ಹರೇ ಕೃಷ್ಣ. ನಮಸ್ಕಾರ ಸ್ನೇಹಿತರೆ. ಇಂದಿನ ಶ್ಲೋಕದಲ್ಲಿ ಭಗವಾನ್ ಶ್ರೀಕೃಷ್ಣ ಹೇಳ್ತಾನೆ, ಬಯಕೆಗಳನ್ನು ತ್ಯಜಿಸಿ ಬಯಕೆಗಳಿಂದ ಮುಕ್ತನಾಗ್ತಾನೋ ಅಂಥವನು ನಿಜವಾದ ಶಾಂತಿಯನ್ನು ಪಡಿತಾನೆ ಅಂತ ಹೇಳಿದ್ದ. ಈಗಿನ ಶ್ಲೋಕದಲ್ಲಿ ಏನು ಹೇಳ್ತಾನೆ ನೋಡೋಣ. ಭಗವದ್ಗೀತೆಯ ಎರಡನೇ ಅಧ್ಯಾಯ ಸಾಂಖ್ಯಯೋಗದ ಕೊನೆಯ ಶ್ಲೋಕ 72ನೇ ಶ್ಲೋಕ. ಶ್ರೀಕೃಷ್ಣ ಅರ್ಜುನನ ಪ್ರಶ್ನೆಗಳಿಗೆ ಉತ್ತರಿಸಿ ಸ್ಥಿತಪ್ರಜ್ಞ ಪುರುಷನ ಸ್ಥಿತಿಯ ಮಹತ್ವವನ್ನು ತಿಳಿಸುತ್ತಾ ಎರಡನೇ ಅಧ್ಯಾಯದ ಉಪಸಂಹಾರ ಮಾಡ್ತಾನೆ. 72ನೇ ಶ್ಲೋಕ ನೋಡೋಣ. ಏಷ ಬ್ರಾಹ್ಮೀ ಸ್ಥಿತಿ ಪಾರ್ಥ ನೈನಾಂ ಪ್ರಾಪ್ಯ ವಿಮುಹ್ಯತಿ ಸ್ಥಿತ್ವಾಸ್ಯ ಮಂತಕಾಲೇಪಿ ಬ್ರಹ್ಮ ನಿರ್ವಾಣಂ ಪೃಚ್ಛತಿ. ಈ ಶ್ಲೋಕದ ಅರ್ಥ, ಹೇ ಅರ್ಜುನ, ಇದು ಆಧ್ಯಾತ್ಮಿಕತೆಯ ಬ್ರಾಹ್ಮೀ ಸ್ಥಿತಿ, ದೇವಸಮ್ಮತ ಬದುಕಿನ ರೀತಿ. ಇದನ್ನು ಸಾಧಿಸಿದ ಮೇಲೆ ಮನುಷ್ಯನು ಮೋಹದ ಬಲೆಗೆ ಬೀಳೋದಿಲ್ಲ. ಅವನ ಅಂತ್ಯಕಾಲದಲ್ಲೂ ಕೂಡ ಈ ಬ್ರಾಹ್ಮಿ ಸ್ಥಿತಿಯಲ್ಲಿದ್ದರೆ ಅವನು ಬ್ರಹ್ಮಾನಂದವನ್ನು ಪಡಿತಾನೆ ಅಂತಾನೆ ಶ್ರೀಕೃಷ್ಣ. ಈ ಶ್ಲೋಕದ ಭಾವಾರ್ಥ, ಅರ್ಜುನ 54ನೇ ಶ್ಲೋಕದಲ್ಲಿ ಶ್ರೀಕೃಷ್ಣನನ್ನು ಸ್ಥಿತಪ್ರಜ್ಞನ ಲಕ್ಷಣಗಳೇನು ಅಂತ ಕೇಳಿದ್ದ. ಅದಕ್ಕೆ ಮುಗುಳ್ನಗುತ್ತಲೇ ಶ್ರೀಕೃಷ್ಣ 55ನೇ ಶ್ಲೋಕದಿಂದ ಇಲ್ಲಿಯವರೆಗೆ ಸ್ಥಿತಪ್ರಜ್ಞ ಪುರುಷನ ಲಕ್ಷಣಗಳನ್ನು ಹೇಳ್ತಾನೆ. ಆತನ ಅಂತ್ಯಕಾಲದಲ್ಲೂ ಏನಾಗ್ತಾನೆ ಅನ್ನೋದನ್ನು ಶ್ರೀಕೃಷ್ಣ ಇಲ್ಲಿ ಹೇಳ್ತಾನೆ. ಇದು ಬ್ರಾಹ್ಮಿ ಸ್ಥಿತಿ, ಅಂದರೆ ಬ್ರಹ್ಮನ ಆಧಾರದ ಮೇಲೆ ಇರೋದು. ಬ್ರಹ್ಮನ ಅನುಭವದಿಂದ ಈ ಜಗದಲ್ಲಿ ಬಾಳೋದು ಬ್ರಾಹ್ಮಿ ಸ್ಥಿತಿ. ಅಂದರೆ ಜಡತ್ವಕ್ಕೆ ವಿರುದ್ಧವಾದದ್ದು, ಐಹಿಕ ಚಟುವಟಿಕೆಗಳ ನೆಲೆಯೇ ಇಲ್ಲದಂತಿರೋದು, ಐಹಿಕ ಬಂಧನದಿಂದ ಬಿಡುಗಡೆ ಹೊಂದೋದೇ ಬ್ರಾಹ್ಮಿ ಸ್ಥಿತಿ. ಯಾರು ಬ್ರಾಹ್ಮಿ ಸ್ಥಿತಿಯನ್ನು ಪಡೆದಿರ್ತಾನೋ ಅವನು ಯಾವ ಮೋಹಕ್ಕೂ ಬೀಳೋನಲ್ಲ. ಒಮ್ಮೆ ಮಣ್ಣಲ್ಲಿ ಸಿಕ್ಕ ಒಂದು ಲೋಹ ಚಿನ್ನವಾದರೆ ಅದನ್ನು ಎಲ್ಲಿ ಬಿಸಾಡಿದರೂ ಅದು ಚಿನ್ನವೇ, ಎಲ್ಲಿ ಎತ್ತಿ ಜೋಪಾನವಾಗಿಟ್ಟರೂ ಅದು ಚಿನ್ನವೇ. ಅದು ತನ್ನ ಹಿಂದಿನ ಸ್ಥಿತಿಗೆ ಮರಳೋದಿಲ್ಲ. ಹಾಗೆಯೇ ಬ್ರಾಹ್ಮಿ ಸ್ಥಿತಿಯನ್ನು ಪಡೆದವನು ಅವನ ಕೊನೆ ಗಳಿಗೆಯಲ್ಲೂ ಅದೇ ಸ್ಥಿತಿಯಲ್ಲಿರ್ತಾನೆ. ಅವನು ಬ್ರಹ್ಮ ನಿರ್ವಾಣವನ್ನು ಪಡಿತಾನೆ. ಮೊದಲಿನಿಂದಲೂ ಇದೇ ಸ್ಥಿತಿಯಲ್ಲಿ ಇದ್ದರೆ ಮಾತ್ರ ಕೊನೆಗೆ ಬ್ರಹ್ಮ ನಿರ್ವಾಣವಾಗುತ್ತೆ. ಈಗೆಲ್ಲ ನಾವೇನು ಮಾಡ್ತೀವಿ ಅಂದರೆ, ಮಾಡೋ ಎಲ್ಲ ಪಾಪ ಕಾರ್ಯಗಳನ್ನು ಮಾಡ್ತೀವಿ. ಇರೋ ಪ್ರಾಪಂಚಿಕ ಜೀವನ ನಡೆಸಿ ಕೊನೆ ಗಳಿಗೆಯಲ್ಲಿ ಭಗವಂತನ ಚಿಂತೆ ಮಾಡ್ತಾ ಇದ್ದರೆ ಬ್ರಹ್ಮ ನಿರ್ವಾಣ ಆಗೋದಿಲ್ಲ. ಮಾಡೋದೆಲ್ಲ ಮಾಡಿ ಸಾಯೋ ಟೈಮಲ್ಲಿ ಪುರಾಣ ಓದಿ ಸ್ವರ್ಗಕ್ಕೆ ಹೋಗ್ತೀನಿ ಅಂದರೆ ಅದು ಸಾಧ್ಯ ಇಲ್ಲ. ಆತನ ಮಾನಸಿಕ ಸ್ಥಿತಿ ಆತನ ಸ್ಥಾನವನ್ನು ತಿಳಿಸುತ್ತೆ. ತನ್ನ ಸಾವಿನ ಕೊನೆ ಕ್ಷಣದಲ್ಲೂ ಕೂಡ ಭಗವಂತನ ಪ್ರಜ್ಞಾ ಜಾಗೃತವಾಗಿದ್ದರೆ ಆತ ನೇರ ಮರು ಹುಟ್ಟಿಲ್ಲದ ಮೋಕ್ಷವನ್ನು ಪಡಿತಾನೆ. ಇದು ಈ ಶ್ಲೋಕದ ಭಾವಾರ್ಥ. ಇಲ್ಲಿಗೆ ಭಗವದ್ಗೀತೆ ಎರಡನೇ ಅಧ್ಯಾಯ ಸಾಂಖ್ಯಯೋಗ ಮುಕ್ತಾಯವಾಗುತ್ತೆ. ಮುಂದಿನ ಮೂರನೇ ಅಧ್ಯಾಯ ಕರ್ಮಯೋಗ. ಇಷ್ಟೆಲ್ಲ ಸ್ಥಿತಪ್ರಜ್ಞನ ಲಕ್ಷಣಗಳನ್ನು ಕೇಳಿ ಅರ್ಜುನ ಮತ್ತೆ ಶ್ರೀಕೃಷ್ಣನಲ್ಲಿ ಪ್ರಶ್ನೆಯನ್ನು ಕೇಳ್ತಾನೆ. ಅದೇನು ಅಂತ ಮುಂದಿನ ಸಂಚಿಕೆಗಳಲ್ಲಿ ನೋಡೋಣ. ನಮಸ್ಕಾರ. ಶ್ರೀಕೃಷ್ಣ ಅರ್ಪಣಮಸ್ತು.